ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಇದೊಂದು ಓಂಡ ಯಾವುದು ಗಾಡಿದು ಅವರಣ ಹಾ ಸರ್ ಓಂಡ ಯಾವ್ರ ಸರ್ ಅವರ ಮಾಡಲ್ ಎಷ್ಟು ಮಾಡಲ್ ಸರ್ ಎರಡು ಸಾವಿರದ ಇಪ್ಪತ್ತು ನವಂಬರ್ ಸರ್ ಎರಡು ಸಾವಿರದ ಇಪ್ಪತ್ತು ನವಂಬರ್ ಹಾಂ ಸರ್ ಓನರ್ ಎಷ್ಟು ಐತ್ರಿ ಇದು ಸರ್ ಇದು ಫಸ್ಟ್ ಟೈಮ್ ಆಗ್ತಾ ಇರೋದು ಫಸ್ಟ್ ಹಾ ಆಯ್ತಾ ಹಾಂ ಸರ್ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆನಾ ಸರ್ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಸರ್ ಇದು ಮತ್ತೆ ಇದು ಡೀಸೆಲ್ ಗಾಡಿ ಇದೆ ಸರ್ ಇದು ಸಿಎನ್ಜಿ ಪೆಟ್ರೋಲ್ ಅಲ್ಲ ಹಾ ಹಾ ಎಲ್ಲ ಪವರ್ ಸೇವಿಂಗ್ ಎರಡು ಏರ್ ಬ್ಯಾಗ್ ಪವರ್ ಮತ್ತೆ ವಿಂಡೋಸ್ ಹ್ಮ್ ಎಲ್ಲ ಇದೆ ಸರ್ ಓಕೆ ಓಕೆ ಈ ಫೀಚರ್ಸ್ ಏನ್ ಬರ್ತಿದೆ ಅಂತ ಸರ್ ಪವರ್ ಸ್ಟೀರಿಂಗ್ ಪವರ್ ಸ್ಟೀರಿಂಗ್ ಬರ್ತದೆ ಎರಡು ಏರ್ ಬ್ಯಾಗ್ ಬರುತ್ತೆ ಸರ್ ಎರಡು ಏರ್ ಬ್ಯಾಗ್ ಬರ್ತದ ಹಾಂ ಸರ್ ಎ ಸಿ ಸಿಸ್ಟಮ್ ಎಲ್ಲ ಬರ್ತದ ಹಾಂ ಎ ಸಿ ಓಕೆ ಹೋಗ್ತದೆ ಸರ್ ಎಲ್ಲ ರನ್ನಿಂಗ್ ಇದೆ ಸರ್ ಇದು ಎಲ್ಲೋ ಬರ್ತದಾ ಗಾಡಿ ಹಾಂ ಎಲ್ಲೋ ಬರ್ತದೆ ಸರ್ ಟ್ಯಾಕ್ಸಿ ಎಲ್ಲ ರನ್ನಿಂಗ್ ಇದೆಯಾ ಹಾಂ ಟ್ಯಾಕ್ಸ್ ಎಲ್ಲ ಆಲ್ ದ ಟೈಮ್ ಇದು ಲೋನ್ ಇಲ್ಲ ಅಂದ್ರೆ ಗಾಡಿ ಮೇಲೆ ಸರ್ ಲೋನ್ ಇದೆ ಸರ್ ಡಿ ಲೋನ್ ಹಾಂ ಲೋನ್ ಇದೆ ಸರ್ ಎಸ್ ಬಿ ಐ ಬ್ಯಾಂಕ್ ಇದೆ ಸರ್ ಲೋನ್ ಅದೇನು ಕ್ಲಿಯರ್ ಮಾಡಿ ಏನು ಮಾಡ್ತೀರಾ

ಇವಾಗ ಏಳು ಲಕ್ಷ ಅಂತ ಹೇಳ್ರಿ ಸರ್ ಏಳು ಲಕ್ಷನಾ ಹಾ ಸರ್ ನಮ್ ಯಾಕಂದ್ರೆ ಡೀಸೆಲ್ ಗಾಡಿ ಡಿಮ್ಯಾಂಡ್ ಇರಲ್ಲ ಸರ್ ಇದ್ರಾಗ ವರ್ಸದ ಗಾಡಿ ಆಪನ್ ಗಾಡಿ ಸರ್ ನೋಡೋಣ ಸರ್ ಒಂದು ಆರು ಮೇಲ್ ಚಿಲ್ರೆ ನೋಡೋಣ ಸರ್ ಗಾಡಿ ಮಾತಾಡೋಣ ಸರ್ ಆರು ಚಿಲ್ರೆನಾ ಹಾ ಮೇಲ್ ಮಾಡೋಣ ಸರ್ ಹೆಚ್ಚು ಕಮ್ಮಿ ಮಾಡೇನ ಸರ್ ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ ಕಡೆಯಿಂದ ಹಾ ಸರ್ ನಮ್ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕುಡಿಯೋಣ